Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ, ಟಾಸ್ಕ್ಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಇಲ್ಲಿ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಗೇಮ್‌ನಲ್ಲಿ ಸಮಸ್ಯೆ ಇದ್ಯಾ ಕ್ವಶನ್ ಮಾರ್ಕ್ ಹಾಕಿ, ಗಿಲ್ಲಿನೇ ಸಮಸ್ಯೆ ಆದ್ರ ಅಂತ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ನಿಮ್ಗೆ ಅನ್ಸುತ್ತೆ ಗೈಸ್, ಒಂದು ಟೀಮ್ ಅಂತ ಬಂದಾಗ ಗಿಲ್ಲಿ ಏನಾದ್ರು ಇದ್ದಾರೆ ಅಂದಾಗ ಅಲ್ಲಿ ಸೋಲು ಅನ್ನೋದು ಜಾಸ್ತಿ ಇದೆ. ಗಿಲ್ಲಿನ ಅದನ್ನು ಒಪ್ಕೋತಿದ್ದಾರೆ ಆ್ಯಕ್ಚುಲಿ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ, ಗಿಲ್ಲಿನೇ ಸಮಸ್ಯೆ ಆಗ್ತಿದ್ದಾರಾ ಅಥವಾ ಒಂದು ಗೇಮಲ್ಲಿ ಸೋಲು ಅನ್ನೋದು ಬರ್ತಾ ಇದೆಯಾ? ಏನು ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಇವಾಗ ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊಂಬ ಡೀಟೇಲ್ ಮಾತಾಡೋಣ ಬನ್ನಿ.
ನೆನ್ನೆ ಯಾರು ಆಡಿದಿರೆ ದಯವಿಟ್ಟು ಸುಮ್ಮನೆ ಕೂತ್ಕೊಬಿಡಿ.
ಕರೆಕ್ಟ್ ಆಗಿ ನೋಡು ಆಮೇಲೆ.
ಇಲ್ಲ ಇಲ್ಲ, ಇದು ಕಾನ್ಫಿಡೆನ್ಸ್ ಭಾರ ಆಯ್ತದ ಕಣ. ನಾನೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ ಬರುತ್ತೆ. ನಾನು ಟೀಮ್ ಸೋಲುತ್ತೆ ಅಂತ ಎಲ್ಲ ಹೇಳ್ತಿದ್ರು, ಅದೀಗ ನನಗೂ ಅನ್ನಿಸ್ತಾ ಇದೆ. ಎಷ್ಟು ಸ್ಟ್ರಾಂಗ್ ಇದ್ರು ಸೋಲ್ತಾ ಇದೀವಿ ಅಂದ್ರೆ ನನ್ನಲ್ಲೇ ಏನೋ ಸಮಸ್ಯೆ ಇದೆ ಹಂಗ.
ಪಾಪ ಕ್ವಾಟ್ಲೆಗಳು
ಆಮೇಲೆ ಒಂದೇನ್ ಗೊತ್ತಾ, ಕಾನ್ಫಿಡೆನ್ಸ್ ಇರೋದು, ಯಾವ ಹೆಂಗೆ ಆಡಿದ್ರು ಅವನಂತೂ ನಾಮಿನೇಟ್ ಆಗಲ್ಲ ಅಂತ.
ಕಂಪ್ಲೀಟ್ ಆಗಲ್ಲ
ಇವ್ರು ಮೂರ್ ಜನ ಡಿಸ್ಕಸ್ ಮಾಡ್ಬಿಟ್ಟು ತಿರ್ಗಾ ನನ್ನ ತಲೆ ಮ್ಯಾಗ ಬರ್ತದ ಲಾಸ್ಟ್ ಅಲ್ಲಿ. ಸುಮ್ಮನೆ ನೋಡು, ನಾನು ಮಾತಾಡೋದು ಸುಮ್.
ನಿಂದ ತಪ್ಪೈತಿ. ನಾನು ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ದೇವ್ರೇ ಅಂತ ಕ್ವಾಟ್ಲೆ ಗುರು, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಏನನ್ಸುತ್ತೆ ಗೈಸ್ ಗಿಲ್ಲಿ ಬಗ್ಗೆ? ಅಯ್ಯೋ ಪಾಪ ಅಂತ ಅನ್ಸುತ್ತೆ, ಬಟ್ ಆದರೂ ಗಿಲ್ಲಿ ಸೀರಿಯಸ್ ಆಗಬೇಕು ಗುರು. ಗೇಮ್ಗಳಲ್ಲಂತೂ ತುಂಬ ಸೀರಿಯಸ್ ಆಗಿ ಪ್ರೂವ್ ಮಾಡ್ಕೋಬೇಕಾಗತ್ತೆ. ಬರುತ್ತೆ ಸಿಚುವೇಶನ್ಗಳು, ತುಂಬ ಸೀರಿಯಸ್ ಆಗುವಂಥ ಸಿಚುವೇಶನ್ಗಳು ಕೂಡ ಬರುತ್ತೆ ಅಂತ ಅನ್ಕೋತೀನಿ ಈ ಬಿಗ್ ಬಾಸ್ ಮನೆ. ನೋಡೋಣ, ಇನ್ನೂ ಟೈಮ್ ಇದೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಹೋದ ವಾರ ಅಂತೂ ಟಾಸ್ಕ್ಗಳಿರಲಿಲ್ಲ, ಈ ವಾರ ಟಾಸ್ಕ್ ಮೇಲೆ ಟಾಸ್ಕ್ಗಳು ಬರ್ತಾ ಇದೆ. ಇಲ್ಲಿ ಪ್ರೂವ್ ಮಾಡ್ಕೊಂಡ್ರೆ ಬರೀ ಎಂಟರ್ಟೈನ್ಮೆಂಟಲ್ಲಿ ಮಾತ್ರ ಅಲ್ಲ ಕಿಂಗು ಗುರು, ನನ್ನ ಆಟದಲ್ಲೂ ನನ್ನ ಆಟನ ತೋರಿಸ್ತೀನಿ ಅನ್ನೋ ರೀತಿ ಪ್ರೂವ್ ಮಾಡ್ಕೋಬೇಕು. ಆ ಟೈಮ್ ಬರುತ್ತಾ ಏನನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಒಂದು ವಿಷಯ ಅಂತೂ ಕ್ಲಿಯರ್ ಆಗುತ್ತೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಬೆಳಗ್ಗೆ ವಾದ ವಿವಾದ ಎಲ್ಲ ನಡೀತಿದ್ದಲ್ಲಪ್ಪ, ರಾಶಿಕಾ ವರ್ಸಸ್ RakshithaShetty. ಸೊ ಅದರಲ್ಲಿ RakshithaShetty ಅವರ ವಾದನೆ ಗೆದ್ದಿದೆ ಅಂತ ಅನ್ಸುತ್ತೆ. ಸೊ ಇವಾಗ ಕಾಕ್ರೋಚ್ ಸುಧಿಯವರು ಈ ಟೀಮಿಗೆ ಬಂದಿದ್ದಾರೆ, ಅಂದರೆ ಸೇವ್ ಆಗಿರುವಂಥ ಟೀಮ್ನಲ್ಲಿ ಇವಾಗಿದ್ದಾರೆ. ಆ್ಯಂಡ್ ಏನು ಅನ್ಸುತ್ತೆ ಗೈಸ್, ಸುಧಿ ಅವರು ಹೇಳ್ತಿದ್ದಂಥ ಮಾತುಗಳನ್ನ ಕೇಳಿದ್ರೆ ನಿಜವಾಗ್ಲೂ ಗುರು ಏನು ಗುರು ಈ ವ್ಯಕ್ತಿ ಭಿಕ್ಷೆ ಬೇಡೋ ರೀತಿ ಕೇಳ್ಕೊತಾರಲ್ಲ ಅಂತ ಅನಿಸಿದ್ದು. ಆ ಲೆವೆಲ್ಗೆ ಕೇಳ್ಕೊಳ್ಳೋಂಥದ್ದು ಭಯಂಕರ ಕೇಳ್ಕೊತೀರಪ್ಪ. ನನಗಂತೂ ವಿಚಿತ್ರ ಅನ್ಸುತ್ತೆ ವ್ಯಕ್ತಿ ನೋಡಿದಾಗ. ಇರಲಿ, ಪ್ರೂವ್ ಮಾಡ್ಕೊಳ್ಳಿ, ಚೆನ್ನಾಗಿ ಆಟ ಆಡಲಿ ಅಷ್ಟೇ. ಆ್ಯಂಡ್ ಈ ಒಂದು ಟೀಮ್ ಡಿಸ್ಕಷನ್ ಆಗ್ತಿರ್ಬೇಕು ಕೂಡ ಒಂದಿಷ್ಟು ಕನ್ವರ್ಷನ್ ಆಗಿ ಗಿಲ್ಲಿ ಅವರು ಆಟ ಆಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಒಟ್ಟು ಆ್ಯಕ್ಚುಲಿ ಎರಡು ಟೀಮ್ ಇದು Balancing Task ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ತಾ ಇರ್ಬೋದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಧ್ರುವಂತ್ ತನ್ನ ಇದಕ್ಕೆ ಏನಂತಾರೆ ಹೊಟ್ಟೆ ಹತ್ರ ಕಟ್ಕೊಂಡ ರೀತಿ ಇದೆ ಹಗ್ಗನ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಅವ್ರ ಹತ್ರ ಒಂದು ಆರೆಂಜ್ ಕಲರ್ದು ಒಂದು ಇದೆಯಲ್ಲ, ಸೊ ಅದನ್ನು ಇಟ್ಕೋಬೇಕಾಗುತ್ತೆ. ಆ್ಯಂಡ್ ಒಂದೊಂದು ಸಲ ಹೋಗಿ ಒಬ್ಬೊಬ್ಬರು ಆ ಹಗ್ಗನ ಹತ್ತತ್ರ ಹೋಗಿ ಇಟ್ಕೊಂಡು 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 ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಅಲ್ಲಿಗೆ ಹೋಗಿ ಇಡಬೇಕಾಗುತ್ತೆ. ಅದು ಇಟ್ಬಿಟ್ಟು ತಿರುಗಿ ಹಿಂದೆ ಬರಬೇಕು, ಅವಾಗ ಇನ್ನೊಬ್ರು ಹೋಗಬೇಕು. ಸೊ ಇನ್ನು ಮಿಕ್ಕಿದವ್ರು ಬ್ಯಾಲೆನ್ಸಾಗಿ ಇದ್ದೇ ಇರ್ತಾರೆ. ಬಟ್ ಇವರು ಹೋಗ್ಬೇಕಾದ್ರೆ ಹಿಂಗೆ ಒಂದು ಸ್ವಲ್ಪ ಈಗ ಹಿಂಗಾಯ್ತು ಅಂದರೂ ಡಮರ್ ಕೇಸೆ ಕಷ್ಟ ಇದೆ. ಸೊ ಇವಾಗ ಒಂದು ಟೀಮ್ ಕಡೆಯಿಂದ ಯಾರ್ಯಾರಿದ್ದಾರೆ ಅಂತ ನೋಡ್ಕೊಬಂದ್ಬಿಡೋಣ, ಓಕೆನಾ? ರಘು, ಧ್ರುವಂತ್, ಜಾನ್ವಿ, ಅಶ್ವಿನಿ ಇವರು ಒಂದು ಕಡೆ ಒಂದು ಟೀಮ್ ಆಗಿದ್ದಾರೆ, ಆಡ್ತಿದ್ದಾರೆ. ಇನ್ನೊಂದು ಕಡೆ ಧನು, ಗಿಲ್ಲಿ, ಕಾವ್ಯ, ಸ್ಪಂದನ ಇಷ್ಟು ಜನ ಆಡ್ತಿರುವಂಥದ್ದು, ಓಕೆನಾ? ಸೊ ಇದ್ರಲ್ಲಿ ಯಾರು ಗೆಲ್ತಾರೆ ಹೆಂಗೆ ಕತೆ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ನೋಡಿರೋ ಹಾಗೆ ಗೊತ್ತಾಗುತ್ತೆ ಇವರು ಸೋತಿದ್ದಾರೆ ಅನ್ನೋ ರೀತಿ.
ಆ್ಯಂಡ್ ಇವಾಗ ಇದಾದ ಮೇಲೆ ನೀವು ನೋಡ್ತಾ ಇರ್ಬೋದು ಗಿಲ್ಲಿ ಅವ್ರದ್ದು ಫೋಟೋ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಿದ್ದೀನಿ. ಆ ವ್ಯಕ್ತಿ ಮಾಡುವಂಥ ಪ್ರತಿಯೊಂದು ಮೂಮೆಂಟ್ ಕೂಡ ನಗು ಬರ್ಸುತ್ತೆ ಗುರು, ಅದು ಯಾಕೆಂತ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ನಗಿಸುವಂಥ ಇದಿರೋದಿಲ್ಲ, ನಗಿಸಿದ್ದಾರೆ. ಬಟ್ ಏನಪ್ಪ ಅಂದ್ರೆ ಟಾಸ್ಕ್ ಸೀರಿಯಸ್ ಆಗಿರಬೇಕು. ಆ್ಯಂಡ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಈ ಟೈಮ್ ಈ ಇಂಥದ್ದೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಅವರು ಬ್ಯಾಲೆನ್ಸ್ ಮಾಡೋದ್ರಲ್ಲಿ ತುಂಬ ಎಡಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಇವರ ಒಂದು ಟೀಮ್ ಸೋಲ್ಗೆ ಇವರೇ ಮೇನ್ ಕಾರಣ ಕೂಡ ಆಗಿರ್ಬೋದು ಅಂತ ಅನ್ಸುತ್ತೆ. ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಇಲ್ಲಿ ಕಾವ್ಯ ರಿಯಾಕ್ಷನ್ ನೋಡ್ಬೋದು. ಆ್ಯಂಡ್ ಧನುಷ್ ಅವ್ರ ಕಡೆಯಿಂದ ಕೂಡ ಸುಮಾರು ಸಲ ಬಿದ್ದಿದೆ, ಅಥವಾ ಅವ್ರು ಎಳ್ಕೊಳ್ಬೇಕಾದ್ರೆ ಇವ್ರು ಏನಾರು ಬಿಡಿಸ್ಬಿಟ್ರ ನೋಡಬೇಕು. ಧನುಷ್ ಅವರು ಕೂಡ ನೀವು ನೋಡ್ಬೋದು. ಈ ಕಡೆ ಸ್ವಲ್ಪ ಹೈಟ್ ಆದಂಗೆ ಕಾಣಿಸ್ತಿದೆಯಾ ಅಥವಾ ಇವ್ರು ಬಿಟ್ಬಿಟ್ಟ ಕಡೆ ಅಂತ ನಾವು ಗೊತ್ತಾಗ್ತಿಲ್ಲ. ಇಟ್ಟಾಗ ಒಂದು ಸ್ವಲ್ಪ ಬಿದ್ದಿರೋ ರೀತಿ ಅನಿಸ್ತಿರುವಂಥದ್ದು. ಕಷ್ಟ ಇದೆ ಟಾಸ್ಕು, ಅಷ್ಟಂತೂ ಈಸಿ ಅಂತೂ ಇಲ್ಲ. ಚೆನ್ನಾಗಿ ಕೊಟ್ಟಿದ್ದಾರೆ ಟಾಸ್ಕ್ನ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇವಾಗ ಪ್ರೊಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಿನ್ನೆ ಯಾರು ಆಡಿದಿರೆ ದಯವಿಟ್ಟು ಸುಮ್ಮನೆ ಕೂತ್ಕೊಬಿಡ್ರಿ.
ಸೊ ಪರವಾಗಿಲ್ಲ, ಸ್ಟ್ಯಾಂಡ್ ತಗೊಂಡು ತಾವೇ ಆಡಬೇಕು ಅಂತ ಬಂದಿದ್ದಾರೆ, ಆ ಕಡೆ ಹಿಡಿದಿದ್ದಾರೆ ಗಿಲ್ಲಿ ಅವರು.
ನೋಡು ಆಮೇಲೆ
ಆಡ್ಬೇಕು ಅಂತ ಇಲ್ಲ ಇಲ್ಲ, ಇದು ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸಿಂದ ಅಂತೂ ಪಕ್ಕ ಬಂದರು. ಬಟ್ ಧನುಷ್ ಅವರೆಲ್ಲ ಮಾತಾಡ್ತಿದ್ದಾರೆ. ಬಟ್ ಇರುತ್ತಲ್ಲ, ಬೇರೆಯವ್ರಿಗೂ ಆಪರ್ಚುನಿಟಿ ಕೊಡಬೇಕು, ಮತ್ತು ಟಾಸ್ಕ್ <laughs> ಗೆಲ್ಲೋದು ತುಂಬ ಇಂಪಾರ್ಟೆಂಟ್ ಇದೆ. Because ಇದು ಡೈರೆಕ್ಟ್ ನಾಮಿನೇಷನ್ಗೆ ರಿಲೇಟೆಡ್ ಇರುವಂಥದ್ದು, ಬೇರೆ ಏನೋ ಪಾಯಿಂಟ್ ಗಿಂಟ್ ಅಂತಲೂ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಸೀರಿಯಸ್ ಆಗಿರೋಂಥವ್ರನ್ನೇ ತಗೊಂಡ್ರೆ ಒಳ್ಳೇದು ಅಂತ ಥಿಂಕ್ ಮಾಡ್ತಿರ್ತಾರೆ. ಹಾಗಾಗಿ ಆ ಮಾತ್ರ ಬಂದಿರುತ್ತೆ.
ಭಾರ ಆಯ್ತದ ಕಣ, ನಾನೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ ಬರುತ್ತೆ.
ಈಗ ಬ್ಯಾಲೆನ್ಸ್ ಮಾಡೋಕ್ಕೆ ಬರುತ್ತೆ, ಬಟ್ ಭಾರ ಆಗ್ತಿದೆ ಅಂತೆ. ಅದು ಭಾರ ಹಂಗೆ ಕಾಣಿಸುತ್ತೆ ಗುರು, ಆನೆಸ್ಟಾಗಿ ಹೇಳಿ. ಕಾಟ್ಲೆ ಗಿಲ್ಲಿ ಗುರು,
ನಾನು ಟೀಮ್ ಸೋಲುತ್ತೆ ಅಂತ ಎಲ್ಲ ಹೇಳ್ತಿದ್ರು, ಅದೀಗ ನನಗೂ ಅನ್ನಿಸ್ತಾ ಇದೆ. ಎಷ್ಟು
ಪಾಪ, ಸೀರಿಯಸ್ಲಿ ಪಾಪ. ಬಟ್ ಏನಂದರೆ ನನಗೆ ಒಂದ್ಸಲ ಗಿಲ್ಲಿನ ಈ ಥರ ತಮಾಷೆಗೆ ತಗೋಬೇಕಾ ಅಥವಾ ಗೇಮು ತುಂಬ ಎಫೆಕ್ಟ್ ಆಗುತ್ತೆ ಅವ್ರ ಟೀಮ್ ಅವ್ರಿಗೆ, ಒಬ್ಬರು ಹಾಳು ಮಾಡಿಬಿಟ್ರೆ. ಹಾಳು ಮಾಡೋ ಉದ್ದೇಶ ಇಲ್ಲ, ಬಟ್ ಅವ್ರು ಆಡೋಕ್ಕಾಗಲಿಲ್ಲ ಅಂತ ಬಂದಾಗ ಈ ಥರ ಕಷ್ಟ ಆಗುತ್ತೆ. ಈಗ ಕಾವ್ಯರು ನಗ್ತಿದ್ದಾರೆ, ಧನುಷರು ನಗ್ತಿದ್ದಾರೆ,
ಸ್ಟ್ರಾಂಗ್ ಇದ್ರು ಸೋಲ್ತಾ ಇದೀವಿ ಅಂದ್ರೆ ನನ್ನಲ್ಲೇ ಏನೋ ಸಮಸ್ಯೆ ಇದೆ ಅಂದ್ರೆ.
ತನ್ನ ಕಾಲೇ ತಾನು ಎಳ್ಕೊಂಡು ನಗ್ತಿದ್ದಾರೆ ಗುರು, ಕ್ರೇಜಿ.
ಆಮೇಲೆ ಒಂದೇನ್ ಗೊತ್ತಾ ಕಾನ್ಫಿಡೆನ್ಸ್ ಇರೋದು, ಯಾವ ಹೆಂಗೆ ಆಡಿದ್ರು ಅವನಂತೂ ನಾಮಿನೇಟ್ ಆಗಲ್ಲ ಅಂತ.
ಹೌದು, ಆ್ಯಂಡ್ ನಾಮಿನೇಟ್ ಆದರೂ ಕೂಡ ಸೇವ್ ಆಗ್ತಾರೆ ಅನ್ನೋದು ಕೂಡ ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಇವಾಗ ಅದು ಕೂಡ ತಲೆಯಲ್ಲಿ ಓಡ್ತಾ ಇರುತ್ತೆ ಬೇರೆ ಸ್ಪರ್ಧಿಗಳು ಕೂಡ. ತುಂಬ ಲೆಕ್ಕಾಚಾರ ಇದೆ, ಚೆನ್ನಾಗಿ ಮಾಡಿದ್ದಾರೆ ಗೈಸ್. ನನ್ನ ಪ್ರಕಾರ ಬಿಗ್ ಬಾಸ್ ಈ ವಾರ ಪರವಾಗಿಲ್ಲ, ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ.
ಮೂರ್ ಜನ ಡಿಸ್ಕಸ್ ಮಾಡ್ಬಿಟ್ಟು ತಿರ್ಗಾ ನನ್ನ ತಲೆ ಮ್ಯಾಗ ಬರ್ತದ ಲಾಸ್ಟ್ ಅಲ್ಲಿ. ಸುಮ್ಮನೆ ನೋಡು, ನಾನು ಮಾತಾಡೋದು ಸುಮ್ಮನೆ.
ನಿಂದ ತಪ್ಪೈತ್ ನಾನು.
ಮುಗೀತು,
ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕ್ಯಾಪ್ಟನ್ ಹೇಳಾಯ್ತಾನೆ ಇನ್ನೇನು. ಬಟ್ ಅಲ್ಲಿ ಮೇನಾಗಿ ಗಿಲ್ಲಿ ಅವ್ರದ್ದು ತಪ್ಪಿದೆ ಅಂತ ಕಾಣಿಸ್ತಿದೆ ಸದ್ಯಕ್ಕೆ ನೋಡ್ತಿರ್ಬೇಕಾರೆ. ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಪ್ರಕಾರ ಗಿಲ್ಲಿ ಸ್ವಲ್ಪ ಸೀರಿಯಸ್ ಆಗಬೇಕಾಗತ್ತೆ ಆ್ಯಂಡ್ ಚೆನ್ನಾಗಿ ಪ್ರೂವ್ ಮಾಡ್ಕೋಬೇಕಾಗತ್ತೆ ಟಾಸ್ಕಲ್ಲಿ. ಈಗ ಅವರ ಥರ ಎಂಟರ್ಟೈನ್ಮೆಂಟ್ ಅಂತೂ ಯಾರೂ ಮಾಡಲ್ಲ ಅನ್ನೋದು ಗೊತ್ತಿದೆ. ಬಟ್ ಇದು ಒಂದು ಟಾಸ್ಕ್ ಅಂತ ಬಂದಾಗ ಇವ್ರು ಪ್ರೂವ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಪ್ಯಾಕೇಜ್ ಸಿಕ್ದಂಗೆ ಆಗುತ್ತೆ ನಮಗೆ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಕೂಡ ಜೊತೆಲಿ ಕೂತಿದ್ದಾರೆ. ಸೊ ಒಂದಾಗಿದ್ದಾರೆ ಅಂತ ಅನಿಸುತ್ತೆ. ಹ್ಯಾಪಿನಾ? <laughs> ಅಷ್ಟೇ. ಸರಿ, ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.